jds ಅಧಿಪತಿ ವಿಚಾರವಾಗಿ nikhil kumaraswamy jds ನೇತೃತ್ವವನ್ನು ವಹಿಸಿಕೊಳ್ತಾರಾ ಅಂತ. ನಿಖಿಲ್ಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಲು hd kumaraswamy ಅವರು ತಂತ್ರ ಮಾಡಿದ್ದಾರೆ. ನಿಖಿಲ್ ಪಟ್ಟಾಭಿಷೇಕಕ್ಕೆ ದಳಪತಿಗಳ ಮೆಗಾ ಪ್ಲಾನ್. ಕರುನಾಡಿನಲ್ಲಿ ಮತ್ತೆ ಫುಲ್ ಆಕ್ಟಿವ್ ಆಗಿದ್ದಾರೆ nikhil kumaraswamy. ಸತತ ಸೋಲು ಕಂಡರೂ ಕೂಡ ಮತ್ತೆ ನಿಖಿಲ್ ಫುಲ್ ಆಕ್ಟಿವ್ ಆಗಿದ್ದಾರೆ. jds ಪಕ್ಷ ಸಂಘಟನೆಗೆ ಮುಂದಾಗಿದ್ದಾರೆ nikhil kumaraswamy. ಎಪ್ಪತ್ತು ಕ್ಷೇತ್ರಗಳಲ್ಲಿ nikhil kumaraswamy ಅಶ್ವಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಪಕ್ಷ ಸಂಘಟನೆ ಜೊತೆಗೆ ಜನರ ವಿಶ್ವಾಸ ಗಳಿಸುವ ತಂತ್ರವನ್ನು ಕೂಡ ಮುಂದುವರಿಸಿಕೊಂಡಿದ್ದಾರೆ nikhil kumaraswamy. ವಿರೋಧಿಗಳಿಗೆ ಕೌಂಟರ್ ಕೊಡಲು ನಿಖಿಲ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಪ್ರವಾಸದ ಬಳಿಕ ನಿಖಿಲ್ ಹೆಸರು ಘೋಷಣೆಯಾಗುವಂತಹ ಸಾಧ್ಯತೆ ಇದೆ. ಸೈಲೆಂಟ್ ಆಗಿ nikhil kumaraswamy ಅವರನ್ನ ಪಟ್ಟಾಭಿಷಿಕ್ತರಾಗಿ ಮಾಡುವಂತಹ ಪ್ಲಾನ್ನಲ್ಲಿದ್ದಾರೆ ಕುಮಾರಸ್ವಾಮಿಯವರು ಅಂತ. jds ಗೆ ಒಂದು ಪ್ರಬಲ ನಾಯಕತ್ವದ ಅವಶ್ಯಕತೆ ಇದೆ, ಒಂದು ಅಧಿಪತಿಯ ಅವಶ್ಯಕತೆ ಇದೆ. ಇದೀಗ ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾದಂಥ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ jds ಕಥೆ ಏನು ಅನ್ನುವಂಥದ್ದು ಒಂದು ಪ್ರಶ್ನೆ ಬಂದಿತ್ತು. ಇದೀಗ ಸೈಲೆಂಟ್ ಆಗಿ ನಿಖಿಲ್ ಪಟ್ಟಾಭಿಷೇಕ ಆಗುತ್ತಾ? ಮತ್ತೆ nikhil kumaraswamy ರಾಜ್ಯದಲ್ಲಿ ಆಕ್ಟಿವ್ ಆಗಿದ್ದಾರೆ. ಎಲ್ಲ ಕಡೆ ಓಡಾಡಿಕೊಂಡು ಬಹಳಷ್ಟು ಆಕ್ಟಿವ್ ಆಗಿದ್ದಾರೆ nikhil kumaraswamy ಅವರು. ಪಕ್ಷ ಸಂಘಟನೆಗೆ ಮುಂದಾಗಿದ್ದಾರೆ nikhil kumaraswamy ಅವರು. ಸತತವಾಗಿ ಮೂರು ಬಾರಿ ಸೋಲು ಕಂಡರೂ ಕೂಡ nikhil kumaraswamy ಎದೆಗುಂದಿಲ್ಲ. ಬಹಳ ಜೋಶಿಂದಾನೆ ಮತ್ತೆ ಆಕ್ಟಿವ್ ಆಗಿದ್ದಾರೆ ರಾಜ್ಯದಲ್ಲಿ. ಪಕ್ಷ ಸಂಘಟನೆ ಮಾಡ್ತಾ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ಲಾನಲ್ಲಿದ್ದಾರೆ nikhil kumaraswamy. ಅಫ್ಕೋರ್ಸ್ ವಿರೋಧಿಗಳು ಮೂರು ಬಾರಿ ಸೋಲಾದಾಗ ಆಡ್ಕೊಂಡಿದ್ರು nikhil kumaraswamy ಅವರನ್ನ. ಅವರುಗಳಿಗೆ ಒಂದು ಕೌಂಟರ್ ಕೊಡುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ nikhil kumaraswamy ಅಂತ. jds ನ ಅಧಿಪತಿ ಆಗುವಂತಹ ಎಲ್ಲ ಸಾಧ್ಯತೆ ಇದೆ ಅನ್ನುವಂಥದ್ದು.